ನೋಡ್ರಿ,
ಗೋಡ್ಡೆಮ್ಮೆ ಒಂದೇನೋ ಐತೆ ಅಂತೇಳಿ ಈ ತರ ಒಂದು ಆರೋಪ ಮಾಡಿದ್ರು ಸರ್.
ಅವಂದೇ ಹೇಳ್ದಲ್ಲ ನಾಯಕತ್ತಿ. ನಾನು ಒಂದು ವರ್ಷ ಆಯ್ತು ಬಾಯಿ ತೆಗೆದಿಲ್ಲ ಸಮಾಜದ ಮೀಸಲಾತಿ. ಅದು ಯಾವುದೋ ವೀರಶೈವ ಬೋರ್ಡ್ ಕೊಟ್ಟಾರ ಅಂತ ಹೇಳಿ ಸ್ವತಃ ತಾನು ಹೆಂಡತಿಗೆ ಟಿಕೆಟ್ ಕೊಡಿಸೋದಾಗಲಿಲ್ಲ. ಇಂಟು ಏನು ಚೆಂಡು ಕೊಡಿಸ್ತಾನೆ ಸ್ವಂತ ಅವನ ಹೆಂಡತಿಗೆ. ಪಾಪ ಹಗಲ ರಾತ್ರಿ ಆ ಹೆಣ್ಮಗಳು ಬಾಗಲಕೋಟೆ ಲೋಕಸಭೆಯಲ್ಲಿ ಕೆಲಸ ಮಾಡೋ ಹೋದ ಸಲ ಟಿಕೆಟ್ ಕೊಟ್ಟಿದ್ರು, ಈ ಸಲ ತನ್ನ ಹೆಂಡತಿಗೆ ಟಿಕೆಟ್ ಕೊಡಿಸಲಾರ್ದಮ್ಮ ನಮ್ಮ ಸಮಾಜಕ್ಕೆ ಟೂ ಏನು ಕೊಡಿಸ್ತಾನೆ? ಅವೆಲ್ಲ ಅವನ ವ್ಯಕ್ತಿತ್ವ ಗುರ್ತಾಗಿಬಿಟ್ಟಿದೆ ರಾಜ್ಯದ ಜನರಿಗೆ. ಅಂಥವನ ಬಗ್ಗೆ ಭಾಳ ಮಾತಾಡೋದಿಲ್ಲ.
ಈಗ ಸಾಕಷ್ಟು ಜನ ಹತ್ರ ಹಣ ಇಸ್ಕೊಂಬಂದಾರೆ ಅಂದ್ರೆ ಸರ್ ಪಾದಯಾತ್ರೆಗೆ.
ಅವ್ರು ಯಾರು ಅನ್ನೋದು ಮುಂದೆ ಬಹಿರಂಗ ಪಡಿಸ್ತೀನಿ.
ಈಗ ವಚನ ಸ್ವಾಮಿಗಳು ನಿಮ್ಮ ವಿರುದ್ಧ ಬಹಳ ಕೆಂಡ ಕಾರ್ತಾ ಇದಾರೆ.
ಹ್ಞೂ ಅವ್ರದ್ದೇನು ಕೆಲಸ ಏನೈತಿ? ಎರಡು ದಿವಸ ಕಾಂಗ್ರೆಸ್ಗೆ ಓಟ್ ಹಾಕತ್ ಹೇಳ್ಯಾರಿಲ್ಲೋ? ಈಗ ಪ್ರಹ್ಲಾದ್ ಜೋಶಿ ಫೋನ್ ಮಾಡ್ಯಾರ, ನನ್ನ ಭೇಟಿಗೆ ಬರೀ, ನಾ ಆಶೀರ್ವಾದ ಮಾಡ್ತೀನಿ ಅಂತ. ಈಗ ಸಿದ್ದೇಶ್ವರ್ಗೂ ನಾಳೆ ಅಪಾಯಿಂಟ್ಮೆಂಟ್ ಕೊಡ್ಲಾಕತ್ತಾರ.
ಅಂದ್ರೆ ಇದುವರೆಗೂ ಯಾರು ಬಿಜೆಪಿ ಕೊಟ್ಟಿರಲಿಲ್ಲ,
ಅಂದ್ರೆ ಯಾಕೆ ಕೊಡ್ಲಾಕತ್ತಾರಂದ್ರೆ ಬಿ ಜೆ ಪಿ ಗಾಳಿ ಜೋರೈತಿ, ಬಿ ಜೆ ಪಿ ಎಲ್ಲ ಇಪ್ಪತ್ತೈದು ಸೀಟು ಗೆಲ್ತೈತಿ, ನನ್ನ ಮರ್ಯಾದೆ ಹರಾಜು ಆಗ್ತದೆ ತಳಿ. ಈಗ ತಾನೇ ಇದೇ ಸಿದ್ದೇಶ್ವರು ಐದು ಸಲ ಅಪಾಯಿಂಟ್ಮೆಂಟ್ ಕೇಳಿದ್ರು ಕೊಟ್ಟಿಲ್ಲ,
ಬಿಜೆಪಿ ಅವ್ರಿಗೆ ಯಾರಿಗೂ ಅವಕಾಶನೇ ಕೊಟ್ಟಿರಲಿಲ್ಲ.
ಕೊಟ್ಟಿರಲಿಲ್ಲ. ಈಗ ಪ್ರಹ್ಲಾದ್ ಜೋಶಿ ಫೋನ್ ಮಾಡ್ಯಾರ, ನಾ ಆಶೀರ್ವಾದ ಮಾಡ್ತೀನಿ ಬರ್ರಿ ಪ್ಲೀಸ್. ವಿನ ನೋಡು ಸ್ವಾಮಿಯಾಗಿ ಇವರೆಲ್ಲ ಹಗರಣಗಳು ಮಾಡಿದವರು. ಮೂವತ್ತು ಕೋಟಿ ತುಂಗ ಆರತಿ, ಹತ್ತು ಕೋಟಿ ಯಡಿಯೂರಪ್ಪ ಬೊಮ್ಮಾಯಿ ಕೊಟ್ಟಿದ್ದು, ನಾಲ್ಕೂವರೆ ಕೋಟಿ ಈಶ್ವರಪ್ಪ ಕೊಟ್ಟಿದ್ದು, ಡೂಪ್ಲಿಕೇಟ್ ಪಿ ಡಿ ಇಂದ ಸಹಿ ಮಾಡಿ ರೊಕ್ಕ ಇವು ಮಾಡ್ಯಾರ. ಎಲ್ಲ ನಿಮ್ಮಲ್ಲಿ ದಾಖಲೆ ಅದಾವು. ನೀವು ನೀವು ಹಿಂಗೆ ಹಿಂಗೆ ಫಿಫ್ಟಿ ಫಿಫ್ಟಿ ಹೊಡಿತೀರಿ, ನೀವು ಪಕ್ಕ ಹೊಡಿತೀರಿ.
ಆದ್ರೆ ಯಾಕೆ ಬದಲಾವಣೆ ಮಾಡ್ತಾ ಇಲ್ಲ ಅಲ್ಲ ಸರ್, ಯಾಕೆ ಬದಲಾವಣೆ ಮಾಡ್ತಾ ಇಲ್ಲ ಅಂತ ಸ್ವಾಮೀಜಿನ?
ನಿಮಗೂ ಮ್ಯಾಗಿನ ನಿಮ್ಮ ಬಾಸ್ಗಳು ಹೇಳಿರ್ತಾರೆ, ಯತ್ನಾಳ್ ಬಗ್ಗೆನೇ ಬರೀರಿ, ವಿಜೇಂದ್ರ ಬಗ್ಗೆ ಜೈಕಾರ ಹಾಕಿ ಬರ್ರಿ, ವಿಜೇಂದ್ರ ಅವರು ಭಾರಿ ಜನ ಸೇರಿದ್ರು ಅದು ನೀವು ಹೊಡಿತೀರಿ. ನಾ.